ಇದು ವೈರಸ್. ಇದು ಎಲೆಗಳೆಲ್ಲ ಮುಳ್ಕೊಂಡಿರೋದೆಲ್ಲ ವೈರಸ್ಸು. ಹಿಂದಿನ ವಿಡಿಯೋದಲ್ಲಿ ನಾನು ಡೌನಿ ಮಿಲ್ಡು ಆಗಿರ್ಬೋದು ಮತ್ತು deficiency of an potash, whatever it may be, those are all seen in the previous video. So this video showing the mosaic virus attacked to the plant body. The whole plant body is collapsed or is collapsed. So in a particular time, the affected of an initial stages, we have to spray imidacloprid or thiophanate methyl or carbendazim, whatever it may be. So those are the we can use one more thing, the spreading agent. You can use mix up 3-1. So spray all the plant body, so it is ultimately recovered. ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ಕಾಣ್ತಾ ಇದೆ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಈ ಪಪಾಯ ಗಿಡಗಳು ಭಾಳಷ್ಟು ವೈರಸ್ ವೈರಸ್ ಅಂತಾರೆ. ಮಾರ್ಕೆಟಲ್ಲಿ ಎಲ್ಲ ರೀತಿಯ ವೈರಸ್ಗಳು ಇರ್ತಕ್ಕಂಥದ್ದು. ಅಂದರೆ ಔಷಧಿಗಳನ್ನು ನಾನು ನೋಡಿದ್ದೀನಿ, ರೈತರು ಹೊಡಿತಾರೆ, ಬಟ್ ಕಂಪ್ನಿ ಬಗ್ಗೆ ಹೇಳೋಕ್ಕೋಗಲ್ಲ. ನಮ್ಮ ಹತ್ರ ಮಾತ್ರ ಒಂದು ಉತ್ತಮವಾದ, ಅದು ಹರ್ಬಲ್ ಎಕ್ಸ್ಟ್ರಾಕ್ಟಿಂದನೇ ಮಾಡಿರೋದು, ಕೆಮಿಕಲ್ ಅಲ್ಲ, ಸುಳ್ಳು ಹೇಳಕ್ಕೆ ನಾನು ರೆಡಿ ಇಲ್ಲ. ಚೆನ್ನಾಗಿ ಕೆಲಸ ಮಾಡ್ತದೆ. ಭಾಳಷ್ಟು ಜನಗಳು ತೊಗೊಂಡೋಗಿ ಮಾರ್ಕೆಟಲ್ಲಿ ಇದೇ ನಂಬರ್ 1 ಔಷಧಿ, ಇದರಷ್ಟು ನಾವು ಬೇರೆವೆಲ್ಲ ಸಿಂಪಡಣೆ ಮಾಡಿದ್ದೀವಿ, ಬಟ್ ಅದು ಕ್ಯೂರ್ ಆಗಿಲ್ಲ ಅಂತಾರೆ. ನಾನು ಕಳೆದ ಒಂದು 2-3 ವರ್ಷದಿಂದ ಇದನ್ನು ರೆಫರ್ ಮಾಡ್ತಾಯಿದ್ದೀನಿ ನಾನು ರೈತರಿಗೆ. ಮತ್ತು ನಮ್ಮ ಅಂಗಡಿಯಲ್ಲಿ ಸಿಗ್ತದೆ, ಬೇರೆ ಕಡೆ ಎಲ್ಲರೂ ತೊಗೊಳಲ್ಲ, ಯಾಕಂದರೆ ಕಾಸ್ಟ್ಲಿ ಬೀಳೋದ್ರಿಂದ ಬೇರೆಯವರು ತೊಗೊಳೋದಿಲ್ಲ. ನಮ್ಮಲ್ಲಿ ಮಾತ್ರ ಅಕ್ಯುರೇಟಾಗಿ ಸಿಗ್ತದೆ. ನೋಡಿ, ಡಿಸೆಂಬರು 17ನೇ ಅಂದರೆ 7ನೇ ತಾರೀಕು ಬಂದಿದ್ದೆ ನಾನು. ಇದ್ರ ಹಿಂದಿನ ವೀಡಿಯೋದಾಗ ನಿಮಗೆ ಹಾಕಿರ್ತೀನಿ, ಅಂದರೆ ಇದ್ರ ಅಟ್ಯಾಚ್ಮೆಂಟ್ ವೀಡಿಯೋ ಇರ್ತದೆ ನೋಡಿ. ಅವಾಗ ಬಂದಾಗೆ ಈ ಗಿಡ ಫುಲ್ಲು ಹಿಂಗೆಲ್ಲ ಮುಳ್ಳಿಗಿತ್ತು. ಈಗ ಕಾಣ್ತತ್ತ ವಿಡಿಯೋದಾಗೆ ಹತ್ರ ತಗೊಂಬತ್ತು ತೋರಿಸ್ರಿ, ಹತ್ರ ಫುಲ್ಲು ಕಾಣುತ್ತಾ ಇದೆಲ್ಲ ಮುಳ್ಳಿರೋದು, ಇದೆಲ್ಲ ಹಿಂಗೆ ಮುಳ್ಳಿಗಿತ್ತು ನೋಡಿ. ಒಂದ್ಸರಿ ಏನು ಮಾಡಿದೆ, ಆಮೇಲೆ ಡಿಸೆಂಬರ್ 15ರಿಂದ 17ನೇ ತಾರೀಕಿನೊಳಗಡೆ ನಮ್ಮ ಪೆಟ್ಟ ರೈತರು ಅಂದ್ರೆ ನಾನು ಹೇಳಿದ ಕೆಲಸ ಎಲ್ಲ ಚಾತು ತಪ್ಪದೆ ಮಾಡ್ತಾರೆ ಅಂತ ರೈತರು ಇವರು ತೊಗೊಂಬಂದು ಹೊಡೆದ್ರು. ಇದೆಲ್ಲ ಇದು ಹರಿದಿತ್ತು, ಇದೆಲ್ಲ ಅಂದರೆ ಇದೆಲ್ಲ ರೋಗ ಇಲ್ಲ, ಕ್ಯೂರ್ ಹಿಂಗೆ ಮುಳ್ಕೊಂಡಿರೋದೆಲ್ಲ ಕ್ಯೂರ್ ಆಯ್ತು. ಆಮೇಲೆ ಇದಕ್ಕೆ ಗ್ರೋತ್ ಪ್ರಮೋಟರ್ಗಳು ಮತ್ತು ಇದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟು ಮತ್ತು ಒಂದು ಫಂಗಿಸೈಡು ಇವನ್ನೆಲ್ಲ ಸೇರಿಸ್ಬಿಟ್ಟು ಸಿಂಪಡಣೆ ಮಾಡಿಸಿದ್ದೆ. ಇದೆಲ್ಲ ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಬಂದೈತೆ ನಿಮಗೆ. ಇಲ್ಲಿ ನೋಡಿ ಹೇಳ್ಬೋದು. ಇನ್ನೂ ಚೆನ್ನಾಗಿ ಅಂದರೆ ಇಲ್ಲಿ ತೋರಿಸ್ತೇನೆ ಬರ್ರಿ, ನಿಮಗೆ ನೀಟಾಗಿ ಕಾಣ್ತದೆ. ಇಲ್ಲಂತೂ ಪಿಕ್ಚರ್ ಥರನೇ ಇದೆ ಫುಲ್. ಈ ಕಡೆ ಬರ್ರಿ ನೋಡಿ, ಇದೆಲ್ಲ ನೀಟಾಗಿ ಇದು ಕೂಡ ಹರಿದೈತಿ. ಇದು ಇಲ್ಲಿ ಕಾಣ್ತದೆ ನಿಮಗೆ, ಇದೆಲ್ಲ ಇದು ನೀಟಾಗಿ ರೋಗ ಎಲ್ಲ ಹರಿದೈತೆ. ಇಲ್ಲಿ ನೋಡಿ, ಇಲ್ಲಂತೂ ಎಷ್ಟು ಕ್ಲಿಯರ್ ಕಟ್ಟಾಗಿ ಕಾಣ್ತದೆ ನಿಮಗೆ. ಸ್ವಲ್ಪ ಕಾಣ್ತದಾ ಈಗ ನೋಡಿ ರೈತ ಬಾಂಧವರೇ, ಇದು ವೈರಸ್ ಇದು ನೋಡಿ, ಇದು ಕ್ಯೂರ್ ಆಗಿದೆ. ಆದರೆ ಇನ್ನೂ ಸ್ವಲ್ಪ ನನ್ನ ಲೆಕ್ಕಾಚಾರದಲ್ಲಿ ಇನ್ನೂ ಸ್ವಲ್ಪ ಹಾಗೆ ಇದೆ, ಇದಿರಲಿ. ಈ ರೋಗ ಬಂದರೆ ಈ ರೋಗನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಇದು ಹೋಯ್ತು ಅಂತ ಭಾಳ ಜನರು ಇದು ನಿಜ. ಮತ್ತು ವೈರಸ್ ಬಂದರೆ ಭಾಳ ಕಷ್ಟ ಅಂತ ಬಗ್ಸೋದು. ನೋಡಿ ಇಲ್ಲಿ ಇದೇ ಸಾಬೀತು ಮಾಡ್ತದೆ. ಇಲ್ಲೆಲ್ಲ ನೀಟಾಗಿ ತೋರಿಸಿಡಿತೀವಿ. ಇದೆಲ್ಲ ಓಲ್ಡ್ ಲೀವ್ಸು. ಈ ರೋಗ ಇಲ್ಲಿಗೆ ನಿಂತ್ಕೊಂಡತ್ತೆ. ನಾನು ಹೇಳಿದ್ದೆ ಇವರಿಗೆ, ರೋಗ ಬಂದರೆ ಏನು ಮಾಡ್ಬೇಕಂದ್ರೆ ಇದನ್ನು ಇಲ್ಲಿಗೆ ಕಟ್ ಮಾಡ್ಬೇಕು. ಹಿಂಗೆ ಇದನ್ನು ಇಲ್ಲಿ ಕಟ್ ಮಾಡಿಬಿಟ್ಟು ಸಿಂಪಡಣೆ ಮಾಡಿದರೆ ಇದನ್ನು ಈ ಕಡೆ ಇದನ್ನು ಅಷ್ಟೇ, ಇದು ಹಿಂಗೆ ಕಟ್ ಮಾಡ್ಬೇಕು, ಹಿಂಗೆ ಇದನ್ನೆಲ್ಲ ಇದನ್ನ ಕಟ್ ಮಾಡಿ ಸಿಂಪಡಣೆ ಮಾಡಿದರೆ ಹೇಳ್ತೀನಿ ಇದ್ರ ಲಾಭ ಏನಂತ. ನೋಡಿ, ಇದು ಓಲ್ಡ್ ಲೀವ್ಸ್ ಇದೆಲ್ಲ. ಇದು ಏನು ಮಾಡಿದ್ದೇವೆ, 2 ಸರಿ ಔಷಧಿ ಕೊಟ್ಟಿದ್ದೇವೆ. 8 ದಿನ 8 ದಿನ 15 ದಿನ ಒಂದು ತಿಂಗಳ ಒಳಗಡೆ ಡಿಸೆಂಬರ್ 15 16 ಕೊಡದಿರ್ಬೇಕು. ಇವತ್ತು ಅಂದರೆ ಒಂದು ತಿಂಗಳ ಮೇಲೆ 5 ದಿನ ಹೆಚ್ಚು ಕಡಿಮೆ ಇದಕ್ಕೆ. ಇದರಲ್ಲಿ 2 ಟೈಮ್, ಒಂದು ವೈರಸ್ಸಿಗೆ ಕೊಟ್ಟಿದ್ದೆ, ಆಮೇಲೆ ಇದು ಇಂಪ್ರೂವ್ಮೆಂಟಿಗೆ, ವೈರಸ್ ಹರಿದ ಮೇಲೆ ಇಂಪ್ರೂವ್ಮೆಂಟಿಗೆ ಕೊಟ್ಟಿರೋದು. ಸೊ ಇಲ್ಲಿ ಗೊತ್ತಾಗ್ತದೆ ನಿಮಗಿದು. ಇದನ್ನು ಯಾಕೆ ಕಟ್ ಮಾಡ್ಬೇಕಂದ್ರೆ ಇದಕ್ಕೆ ವೈರಸ್ ಅಟ್ಯಾಕ್ ಆಗಿರ್ತತಲ್ಲ ಇದರಲ್ಲಿ, ಈ ವೈರಸ್ ಅಟ್ಯಾಕ್ ಆಗಿದ್ದರೆ ಇದ್ರಾಗೆ 100% ಹೋಗಿರಲ್ಲ, ಒಂದು 2% 3% ಇರ್ತದೆ ರೋಗ, ಅದು ಮತ್ತೆ ಹಿಂಗೆ ಇರ್ತದೆ. ಇದೇನಾದರೂ ಮತ್ತೆ ಮಲ್ಟಿಪಲ್ ಆಯಿತು ಅಂದರೆ ಮತ್ತೆ ಸರ್ಕ್ಯುಲೇಟ್ ಆಗ್ತದೆ, ಇದಕ್ಕೆಲ್ಲ ಹರಡ್ತದೆ ಇದಕ್ಕೆ. ಅದಕ್ಕೆ ಯಾವುದೇ ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋದೇನೆಂದರೆ ರೋಗಗ್ರಸ್ತ ಎಲೆಗಳನ್ನು ಹರಿದು ಹಾಕ್ರಿ. ಇದು ಹರಿದು ಹಾಕಿ ಸಿಂಪಡಣೆ ಮಾಡಿಬಿಟ್ರೆ ಇಲ್ಲಿಂದ ನೆಕ್ಸ್ಟ್ ಇದು ಬಂದಿತ್ತಲ್ಲ ಇದೆಲ್ಲ, ಇದು ಮತ್ತೆ ರೋಗಕ್ಕೆ ತುತ್ತಾಗಲ್ಲ. ಇದೇನಾದರೂ ವೀಕ್ ಆಯ್ತು ಅಂತ ಅಂದರೆ ಮತ್ತೆ ಇದೇ ರೋಗ ಇದು ಜಾಸ್ತಿ ಆಗಿ ಇದಕ್ಕೆಲ್ಲ ಹರಡ್ತದೆ. ಇಷ್ಟು ಕ್ಲಿಯರ್ ಕಟ್ ರಿಸಲ್ಟ್ ಇರ್ತಕ್ಕಂಥದ್ದು ಮತ್ತೆ ನೀವೆಲ್ಲೂ ನೋಡೋಕೆ ಸಾಧ್ಯನೇ ಇಲ್ಲ ನೋಡಿ. ಅದಕ್ಕೆ ಹೇಳ್ತಾ ಇರೋದು, ಇದೆಲ್ಲ ಔಷಧಿ ಹೊಡೆಯೋದಕ್ಕಿಂತ ಇನ್ನೊಂದು ಸರಿ ತೋರಿಸು. ಇಲ್ಲೊಂದು ಗಿಡ, ಮತ್ತೆ ಆಮೇಲೆ ಇಲ್ಲೊಂದು ಗಿಡ ಐತೆ ನೋಡ್ರಿ, ಇಲ್ಲಿ ಕಾಣ್ತದೆ, ತೊಗೊಂಬರ್ರಿ ಸದಾ. ನೋಡಿ ಇಲ್ಲಿ ಕಾಣ್ತದೆ, ಇದೆಲ್ಲ ಓಲ್ಡ್ ಲೀವ್ಸ್ ಇದು. ಇದು ಇಲ್ಲಿರೋದು ಇಲ್ಲಿರೋದು ಇದೆಲ್ಲ ಅದು ವೈರಸ್ ಅಟ್ಯಾಕ್ ಆಗಿರೋದೆ. ಆ ವೈರಸ್ ಅಲ್ಲಿ ಎಲ್ಲ ಹತೋಟಿ ಬಂದ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಎಲ್ಲ ನೀಟಾಗಿ ಬಂದಿದೆ. ಮತ್ತು ಇದ್ರ ಕುಡಿ ನೋಡಿ, ಇಲ್ಲೆಲ್ಲ ನೀಟಾಗಿ ಕಾಣ್ತದೆ, ಇಲ್ಲಿ ಕ್ಲಿಯರಾಗಿ ಕಾಣ್ಬೇಕು ಕ್ಯಾಮ್ರಾದಲ್ಲಿ ನೋಡಿ, ಇಲ್ಲೆಲ್ಲ ನೀಟಾಗಿ ಕಾಣುತ್ತೆ ಇದು. ಇದೆಲ್ಲ ಎಷ್ಟು ಕ್ಲಿಯರ್ ಇದೆ ಅಂದರೆ 2 ಟೈಮ್ ಔಷಧಿ ಹೊಡೆದತ್ತೆ. ಅದು 100 mlಗೆ ನಮ್ಮಲ್ಲಿ 750 ಆಗ್ತದೆ, 750 ರೂಪಾಯಿ ಆಗುತ್ತೆ 100 mlಗೆ. ಅದ್ರ ಮೇಲೆ ಈ ಗ್ರೋತ್ ಪ್ರಮೋಟರ್ ಇವೆಲ್ಲ ಸೇರಿದರೆ ಒಂದು 800 ರೂಪಾಯಿ ಆಗ್ಬೋದು ಒಂದು 5-6 ಕ್ಯಾನ್ ಔಷಧಿಗೆ. ಇಷ್ಟೇ ಕೊಟ್ಟಿರೋದು, ಏನು ಕಾಸ್ಟ್ ಇಲ್ಲ ಏನಿಲ್ಲ. ಎಷ್ಟು ಪರ್ಫೆಕ್ಟ್ ರಿಸಲ್ಟ್ ಇದೆ. ಈ ರೀತಿ ಸಮಸ್ಯೆ ಇರ್ತಕ್ಕಂಥ ರೈತರು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಬೇಕಾದಷ್ಟು ಕಂಪ್ನಿಗಳು ಇವತ್ತು ಅವು ಇವು ಕೊಡ್ತಾರೆ. ಕೆಲವು ರಿಸಲ್ಟ್ ಇರ್ಬೋದು, ಕೆಲವು ರಿಸಲ್ಟ್ ಇಲ್ದೇ ಇರ್ಬೋದು. ಅಂಥವುಗಳನ್ನು ನಿಮ್ಮ ಅನುಭವಕ್ಕೆ ಗೊತ್ತಾಗ್ತದೆ. ಅಂಥವನ್ನೆಲ್ಲ ಸಿಂಪಡಣೆ ಮಾಡಿ ಸರಿ ಆಗದೆ ಇರ್ತಕ್ಕಂಥ ರೈತರು ಧಾರಾಳವಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಇದ್ರ ಮೇಲೆ ಡಿಸ್ಪ್ಲೇ ಹಾಕಿರ್ತೀನಿ ನೋಡಿ, ಸೊ ಗೊತ್ತಾಗ್ತದೆ. ಈಗ ಇದು ರೈತರು ಇಲ್ಲೇ ಇದಾರೆ, ಅವರೊಂದು ಮಾತು ಹೇಳ್ಬೇಕಲ್ಲ, ಅಂದರೆ ನಾನು ಹೇಳೋದು ಬರೀ ನನ್ನಷ್ಟಕ್ಕೂ ನೀವು ಅಂತ ನೋಡಿ. ಓಕೆ, ಇಲ್ಲಿಗೆ ಹೋಲ್ಡ್ ಮಾಡಿದ್ರಾ?
ಇಲ್ಲ.
ಹ್ಞೂ, ಮಾತಾಡಿ. ಇವರ ನೋಡಿ, ನಮ್ಮ ಅಂದರೆ ನನ್ನ ರೈಟ್ ಹ್ಯಾಂಡ್ ರೈತರು ಇವರು, ಏನೆಲ್ಲ ಮಾಡ್ತಾರೆ ಹೇಳಿ ಸದ್ದಾಮ್.
ಇಲ್ಲ, ಇದು ಏನಾಗಿತ್ತು ಅಂದ್ರೆ ಅಣ್ಣ, ಮರ್ತ್ಬಿಟ್ಟಿದ್ದೆ ನಾನು ಇದು ಪಪ್ಪಳೆ ಬರಲ್ಲ ಅಂತೇಳಿ.
ಹಾಂ
ನೀವು ಬಂದು ತೋರಿಸಿದ ಮೇಲೆ, ನೀವು ಔಷಧಿ ಕೊಡ್ತೀನಿ ಸರಿಪಡಿಸ್ತೀನಿ ಅಂದಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂದಾಗ ಅವಾಗ ಬಂದು ನಿಮ್ಮಲ್ಲಿ ಔಷಧಿ ತಗೊಂಡು ಹೊಡೆದ ಮೇಲೆ 15 ದಿವಸ ರಿಸಲ್ಟ್ ಬಂದ್ಬಿಡ್ತಣ್ಣ.
ಹಾಂ ಹಾಂ ಹಾಂ
ಅವಾಗ ಖುಷಿ ಅನಿಸ್ತು ರಿಸಲ್ಟ್ ಬಂದಾಗ. ಖುಷಿ ಅನಿಸಿದಾಗ ಮತ್ತೆ ಬಂದು ನಿಮ್ಮ ಹತ್ರ ಹೇಳಿದಾಗ ಇನ್ನೊಂದು ಔಷಧಿ ಸಿಂಪಡಣೆ ಮಾಡೋದ್ರ ಮೇಲೆ ಅಂದ್ರಿ ನೀವು.
ಹೌದು.
ಅಂದಾಗ ಮತ್ತೊಂದು ಸಿಂಪಡಣೆ ಮಾಡಿದೆ ನಾನು.
ಹ್ಞೂ.
ಇನ್ನೂ ನನ್ನ ಲೆಕ್ಕಕ್ಕೆ ಇನ್ನೂ ಅದು ಸಿಂಪಡಣೆ ಮಾಡಿರೋಂಥ ಔಷಧಿ ಕೆಲಸ ಮಾಡಿಲ್ಲ.
ಹೌದು.
ಹೊಡೆದು 8ರಿಂದ 10 ದಿವಸ ಆಗಿದೆ ಅಷ್ಟೇ ಅದು.
ಹಾಂ.